ಅವಿ ಮಾ
ಏಯ್ ಮೇಯ ಕಲಿಪ, ನೀ ಸೈಡ್ ಸರಿಪ. ಅಂಜಿಕಿಲ್ಲ.
ಹಾ.
ನಾ ಗಣಮಕ್ಳ ಪರವಾಗಿ ಮಾತಾಡಕತ್ತೀನಂದ್ರ ನಾ ಹೆಚ್ಚನ್ನು ತೋರ್ಸಬೇಕವ. ಈಗ ನನ್ನ ಹಡದಾಕ ಒಂದ್ ಹೆಣ್ಣು ಅಂದ್ರ
ಹಾ ಹೇಳ. ಹಾ
ಹಾ
ನಮ್ಮಪ್ಪ ಇಲ್ಲ ಅಂದ್ರ ನಾ ಎಲ್ಲಿ ಬರ್ತಿದ್ದೆ? ಅದಕ್ಕ ಹೇಳ್ತಿರ್ತೀನ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತೆ ಅವಿ ಹೋಗ್ಬಿಡ ನಡಿ.
ಅಕ್ಕ
ಅವನಿಗೆ ಒಂದೇ ಒಬ್ಬನೇ ಎಷ್ಟು ದಿನ ಬಾಳೆ ಮಾಡ್ತಾನ ನೋಡ ನಡಿ.
ಏ ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಮಾಡಿವಿ, ಇನ್ ಇಪ್ಪತ್ತು ವರ್ಷ ಮಾಡಿದ್ರೆ ಜೀವನ ನಮಗ್ ಹೊಕ್ಕೈತಿ.
ಸರಸ್ ಅವ್ರನ್ನ ಸರಸ್ ಆಗ.
ಹಂಗ ಅನ್ನಕತ್ತಿಲ್ಲ, ಸರಸ್ ಅನ್ನಕತ್ತಿಲ್ಲ.
ಹಾ ಕಳ
ಇತ್ತ ಕಳಸವ್ರ ಇಬ್ರು, ಇತ್ತ ಕಳಸವ್ರ ಇಬ್ರು. ನನ್ನ ಯಾರು ಚಪ್ಪಾಳೆ ಹೊಡೆದಿರಿ ಆ ರಾವುತರಾಯ ಮಲ್ಲಯ್ಯಜ್ಜ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದು,
ಇಷ್ಟು ಹೇಳಿದ್ರೆ ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಮಲ್ಲಯ್ಯ ಲಗುನ ನಿಮ್ಮನ್ನ
ಸುಮ್ ಕೂತೀರಿ.
ಏನ್ ಮಾಡ್ಬೇಕು?
ಹಂಗಂದ್ರ
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಹಾಕಿ ಹೋಗೋಣ.
ಏವ ನಮ್ಮ ಹೆಣ್ಮಕ್ಳು ಹೊಡೆದ್ ಬಿಡ್ರಿ ಫಸ್ಟ್. ಆ ಗಂಡೂರ್ರಿ ಏನಾರ ಮಾಡ್ಲಿ.
ಅಲ್ಲಿ ನಮ್ ಚಿಗವ್ ಹೆಂಗ್ ಹೊಡಿತಾಳ ನೋಡಲ್ಲಿ.
ನಮ್ಮ
ಗಂಡ್ಮಕ್ಳು ಗಂಡ್ಮಕ್ಳು ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಏನ ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ. ಆ ಲವರ್ ಇದ್ದೆ ನಮಗ್ ಸುಖ ಆಗಿಲ್ಲಪ್ಪ, ಸತ್ತ ಬಿಡ್ಲಿ ಅವು.
ಯಾಕ?
ನಮ್ಮಿಂದ ಉದ್ಧಾರ ಆಗಿರ್ತೀವಿ, ನಮ್ಮಿಂದ ಒಂದ್ ತುತ್ತು ಅನ್ನ ತಿಂತೀರಿ, ಮತ್ ನಮಗ ಅಂತೀರಿ.
ಯಾವ ಮಗ ಹೇಳ್ದವ, ನಮ್ಮಪ್ಪ ನಮ್ಮವ್ವ ದುಡ್ದು ಹಾಕದಿಲ್ಲ, ಹೊಟ್ಟೆ ತುಂಬಾ ಊಟ ಮಾಡ್ತೀವಿ ನಾವು.
ನಾ ಹೇಳಾತೀನಿ
ಏಯ್
ಅಕ್ಕ, ಹೇಳಕ್ಕ.
ತಡಿ, ಇಪ್ಪತ್ತು ವರ್ಷದಕ್ಕಿಂತ ಮುಂಚಾಗ ನಿಮ್ಮ ಕೈ ಆಡಿಸಿದ್ಲು ಕೂದ್ಲ ಬಂದಾವು ನೋಡಲ್ಲಿ.
ಅಣ್ಣ ನಿನ್ ಕ್ಯಾಪ್ ತೆಗಿ, ನೀ ತೆಗಿನಿ
ಮದ್ವೆ ಆದ್ಮೇಲೆ ನಾವು ಕೈ ಆಡ್ಸಿ ಮದ್ವೆ ಆದ್ಮೇಲೆ ನಾವು ಕೈ ಆಡಿಸಿದ್ಮೇಲೆ ಟಾಟ.
ಅಣ್ಣ. ಅದ ಕಾಡಲ್ಲಿ ಯಾವ್ದೋ ಒಂದ್ ಸೊಪ್ಪು ಸಿಗುತ್ತ.
ಆ ನಮ್ ಪಲ್ಲವಕ್ಕೆ ಗೊತ್ತೈತಿ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳ. ಹಾ ಹಾ ಹಾ.
ಮತ್ತ್ಯಾಕದಿರಿ ಇಲ್ಲೇ ಕಾಡ್ನ್ಯಾಗ ಹೋಗ್ರಿ.
ಅವಿ ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ, ಎಲ್ಲಿ ಬಿಟ್ರು ಹುಲಿ ಹುಲಿನ.
ತಪ್ಪು ತಪ್ಪು, ಇದು ಮಾತ್ರ ತಪ್ಪು.
ತಪ್ಪು.
ಹೊರಗ್ ಬೇಕಾದ್ರೆ ಹುಲಿ ಆಗಿರ್ಬೇಕು, ಮನಿ ಒಳಗ್ ಏನಾಗಿರ್ತೀರಿ ನಮಗ್ ಗೊತ್ತೈತಿ.
ಯಾವ
ಎಲ್ಲಿ ಎಲ್ಲಿ
ಇಲ್ಲಿ ಇಲ್ಲಿ ಆಗಿರ್ತಾರ.
ಹೇಳ್ದವ ಮೊದಲಿ? ಏ ನಾ ಒಂದ್ ಮಾತ್ ಕೇಳ್ತೀನಿ.
ನೋಡಲ್ಲಿ ಆ ಅಣ್ಣ ಕರೆಕ್ಟ್ ಮನ್ಯಾಗ ಇಲ್ಲಿ.
ಏ ಅವಿ ಎಲ್ಲಿ ಕೇಳ, ನಿಮ್ಮ ಮನೆಗೆ ನಾವು ಬಂದೀವೋ ನಮ್ಮ ಮನೆಗೆ ನೀವು ಬಂದಿರಿ?
ಹಾ
ನಾವ್ ಬಂದಿರ್ತೀವಿ, ಬರುವಾಗ ನಾವೇನ್ ಖಾಲಿ ಖಾಲಿ ಬಂದಿರಂಗಿಲ್ಲ.
ಆ ವರದಕ್ಷಿಣೆ ಆ ಬಾಂಡೆ
ಬಾಂಡ್ಯ ಸಾಮಾನ ತಂದಿರಲ್ಲ, ಹಾ ಹೊಳ್ಳಿ
ಹೌದು.
ಕಾಟ.
ಹೊತ್ಕೊಂಡವ್ರಿ ಅವನು.
ಹಾಯ್
ಏ ಇಲ್ಲ ಹಂಗಂಗ
ನಾವು ನಾಳೆಗೆ ಹೊಸ ತರ್ತೀವಿ.
ಅಪ್ಪ ಹೇಳಪ್ಪ, ಅಲ್ಲೇ ಕುಂತಿ ಹೇಳಕ್ ಬರಂಗಿಲ್ಲ ನಿನಗ.
ನಿಮ್ಮ ಅಪ್ಪಂದ ಇವತ್ತು ಹಾಳಿಸೈತಿ.
ಅಪ್ಪ ನೋಡ ಹಂಗೆಲ್ಲ ಮಾತಾಡ್ತಾನ, ಹೇಳ ಹೇಳ ಒಂಚೂರು.
ಅರ್ಧ ಹನ್ನೆರಡು ಆಗಿದೆ. ಅಲ್ಲ, ಯಾವ್ದಾರ ಸೆಟ್ ಇದ್ರೆ ಒಂದ್ ಏಟು ಬಡಿ ಅದಕ್ಕ.
ಕಲಾಸ ಮಾಡ್ರಿ ಅಂತೀರಿ ನನ್ನ ವೇದಿಕೆ ಮೇಲೆ.
ಆ ಈ ಗದ್ದಲ ಸಿಕ್ಕ ಅಲ್ಲಿ ಹಾಸಿಂಗ ಬರುತ್ತಲೇನ ನಿಮ್ಮ ಅಪ್ಪಂದ. ಓಕೆ, thank you, ಧನ್ಯವಾದಗಳು.
ಈಗ
ಈಗ ಮತ್ತೊಂದು ಗೀತೆ, ತದನಂತರದಲ್ಲಿ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ.
ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನ ಮೈಲಾರಿ, ನಿಮ್ಮ ಹುಡುಗರ ಮನಸ್ಸು ಸರಿ ಇಲ್ಲ.
ಪರ್ಸಿಲ್ಲ, ಬರೇ ಫೋನ್ ಪೇ. ಏ ಬರೇ ಫೋನ್ ಪೇ. ಹೌದು, ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ಹಿಪ್ಪರಗಿ ರೋಡಿನ್ಯಾಗ.
ಹೋಯ್ ಹೆಂಗ
ಅವ ನೋಡ ಲೆಟ್ರ್ ಹಚ್ಚಿ ಅದ ನಾವ ಬೆಂಕಿ ಹೋಲಿನಿ.
ಆಡ್ ಆಡ್
ಅಲ್ಲ, ಒಬ್ಬಕಿ ಜ್ಯೋತಿ ಇರು ನಿಯತ್ಯಾಗ.
ಏ ತಡಿ, ನಿನ್ನ ಫೋನ್ ಯಾವ್ದ?
ಇಲ್ಲ ಅಂದ್ರ ಸಿಂದಗಿ ರೋಡ್ ಮೇಲೆ ನಿಂತಿರ್ತಾರ. ಆ IPhone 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 ದೋ ಎರಡು.
ನಿನ್ನ ಫೋನ್ ಯಾವ್ದ? sim ಎಸದವ್? ನೀನ ಎರಡೆರಡು ಮೇಂಟೈನ್ ಮಾಡ್ತೀನಿ, ನಾ ನಾಲ್ಕು ನಾಲ್ಕು ಮಾಡೋದು ತಪ್ಪ ದೋಸ್ತ.
ಆ ನೆನಪಿಟ್ಕೋ, ಇದೊಂದು ನೆನಪಿಟ್ಕೊಂಡ್ ಬಾಳೆ ಮಾಡ. ಪ್ರಕೃತಿ ಹೆಣ್ಣು, ಈ ಭೂಮಿ ತಾಯಿ ಹೆಣ್ಣು.
ಅಬಾ ಅಬಾ
ಆ ಈ ಪ್ರಪಂಚ ಕಳವೆ ಕಳೆ ಬರ್ಬೇಕಾದ್ರ ಪ್ರಕೃತಿ ಸೌಂದರ್ಯ ಮಿಂಚಬೇಕು.
ಹಾ ಅಣ್ಣ ಒಂದೀಟು ಯಾಕೋ ಕಮ್ಮಿ ಮಣ್ಣಿ ಹೇಳ್ತೀನಿ.
ಹಾ
ಈ ಭೂಮಿ ತಾಯಿ ಒಂದೆಣ್ಣು, ಈ ಹಸಿರು ಪ್ರಕೃತಿನ ಒಂದು ಹೆಣ್ಣು.
ಎಸ್ ಎಸ್ ಯಾ ಎಲ್ಲ ಜಗತ್ತು ಸೃಷ್ಟಿ ನಿಯಮ.
ಹೆಣ್ಣ ಹೆಚ್ಚ, ಹೆಣ್ಣಿಂದನ ಆಟ. ಏ ಅವಿ, ಈ ಭೂಮಿ ತಾಯಿ ಮ್ಯಾಗ ಹಚ್ಚ ಹಸಿರು ಹಿಂಗ ಗಿಡ ಹಸಿರಾಗಿರ್ಬೇಕಂದ್ರ ಮ್ಯಾಗಿದ್ದ ನಮ್ಮ ಅಪ್ಪ ಮಳೀರ ಎನ್ನವ ಭೂಮಿ ಗಿಳದ ಬರ್ಬೇಕ್.
ಹಾ ಓಯ್
ಅಂದಾಗ ನಿಮ್ಮ ಅವನ್ ಆಟ ನಡೀತೈತಿ ಇಲ್ಲಿ.
ನೋಡಿಲ್ಲ, ಪರಮೇಶ್ವರ ತೊಡಿ ಮ್ಯಾಗ ಒಂದು ಜಡಿ ಮ್ಯಾಗ ಒಂದು ಗಂಗಾನ್ ಕುಂದರ್ಸ್ಕೊಂಡ ನೆನಪಿರ್ಲಿ.
ಅಂದ್ರ ಶಿವಪ್ಪನ ತಲೆ ಮ್ಯಾಗ ಗಂಗಾದಳ ಅಂತ ಹೇಳತ್ತೀನಿ.
ಗಂಗಾ ಗಂಗಾ
ಆ ಶಿವಪ್ಪನ ತಲೆ ಮ್ಯಾಗ ಗಂಗಾದಳ, ಗಂಗನ ತಲೆ ಮ್ಯಾಗ ಚಂದಪ್ಪ ಮಾಮ ಅದಾನ ಅನ್ನೋದು ನೆನಪಿರ್ಲಿ ನಿನಗೆ.
ಅವಿ ಲಕ್ಷ್ಮಿ. ಈಗ ತಡಿ, ಈಗ ಪ್ರೋಗ್ರಾಮ್ ಮುಗಿತೈತಿ.
ಲಕ್ಷ್ಮೀ ನಾಯ್ಕಿ ಪ್ರೋಗ್ರಾಮ್ ಮುಗ್ದೇನ್ ಫೋನ್ ಪೇ ಮಾಡ್ತಾರ ಅವ್ರು?
ಇಲ್ಲ ಅಮೌಂಟ್ ಕೊಡ್ತಾರ, ಅದಕ್ಕೆ ಏನ್ ಹೇಳ್ತಾರ?
ಲಕ್ಷ್ಮಿ ಅಂತಾರ,
ಹಾ, ಆ ಲಕ್ಷ್ಮಿ ಇದ್ರನ ಜಗತ್ತು.
ಹೌದಿಲ್ಲಣ್ಣ?
ಹಾ
ಲಕ್ಷ್ಮಿ ಇದ್ರನ ಜಗತ್ತು, ಲಕ್ಷ್ಮಿ ಇದ್ರನ ಕಾರ್ಯಕ್ರಮ ಹಾಕವು.
ಎಸ್
ಯವ್ವ, ನಿಮ್ಮ ಲಕ್ಷ್ಮಣ ನಾಟ ಈ ಭೂಮಿ ಮೇಲೆ ನಡಿಬೇಕಂದ್ರ ಆ ನೋಟಿನ್ಯಾಗ ನಮ್ಮಪ್ಪ ಗಾಂಧಿ ತಾತ ಇರಬೇಕು.
ಮಮ್ಮಿ
ಅಂದಾಗ ನಿಮ್ಮ ಅವ್ನ ನಾಟ ನಡೀತೈತಿ.
Mummy ವಾ
Mummy, I can't believe this.
ಅಲ್ಲಕ್ಕ, ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ನಾವು ಆಡ್ಸಿ ನೊಂದು ಎಲ್ಲ ಕಷ್ಟಪಟ್ಟು ನಾವು ನಿಮಗೆ ಬೆಳೆಸ್ತೀವಲ್ಲ,
ಹಾ ಹಾ
ಆ ವಾವ್, ಸೂಪರ್.
ಅದಕ್ಕ ಮಾತಾಡ್ತೀರಿ ನೀವು. ಹಾ ಹೌದು
ಹಡದ ತಾಯಿ ಒಂದು ಹೆಣ್ಣು, ನಮಗ್ ಜನ್ಮ ಕೊಟ್ಟಾಕಿ ಒಂದು ಹೆಣ್ಣು, ಒಂಬತ್ತು ತಿಂಗಳ ಹತ್ತು ಹೊತ್ತು ಸಾಕದಾಕಿ ಒಂದ್ ಹೆಣ್ಣು.
ಹೌದು ಹೌದು.
ಎಸ್
ನಿಜವಾಗಿರನ ಇದು ಒಪ್ಪುವಂತ ಮಾತು, ನಾವು ಪ್ರಜ್ಞಾವಂತರು ತಿಳ್ಕೊಳ್ಳುವಂತ ಮಾತು.
ಹಾ ಹಾ
ಆದ್ರೂ ಅಂಜಿಕಿಲ್ಲ. ನಾ ಗಣಮಕ್ಳ ಪರವಾಗಿ ಮಾತಾಡಕತ್ತೀನಂದ್ರ ನಾ ಹೆಚ್ಚನ್ನು ತೋರ್ಸಬೇಕ್ಯವ. ಈಗ ನನ್ನ ಹಡದಾಕ ಒಂದ್ ಹೆಣ್ಣು ಅಂದ್ರ
ಹಾ ಹೇಳ. ಹಾ
ಹಾ,
ನಮ್ಮ ಅಪ್ಪ ಇಲ್ಲ ಅಂದ್ರ ನಾ ಎಲ್ಲಿ ಬರ್ತಿದ್ದೆ?
ಹೌದಲ್ಲ, ವಿಚಾರ ಮಾಡ್ಬೇಕಾದದ್ದು. ನಾವ್ ಹೆಂಗ್ ಅವಿ ಪಪ್ ಪಪ್
ಹೌದಿಲ್ಲ ಅಣ್ಣ? ಅದಕ್ಕ ಹೇಳ್ತಿರ್ತೀನ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಟ್ಟ ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತೆ
ನಮ್ಮವ್ವ ಬಗಲ ಕುಂದ್ರಿಸ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ.
ಆ ಶಾಂತಿ ಯಾಕ್ರಿ
ನಿಮ್ಮವ್ ಬಗಲ ಕುಂದರ್ಸ್ಕೊಂಡು ಮುಂದಿನ ಓಣಿ ತೋರ್ಸಿದ್ರ ನಮ್ಮ ಅಪ್ಪ ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಇಡೀ ಜಗತ್ತ ತೋರಿಸ್ತಾನ.
ಅವಿ ಹೋಗ್ಬಿಡ ನಡಿ.
ಅಕ್ಕ
ಅವನಿಗೆ ಒಂದೇ ಒಬ್ಬನೇ ಎಷ್ಟು ದಿನ ಬಾಳೆ ಮಾಡ್ತಾನ ನೋಡ ನಡಿ.
ಏ ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಮಾಡಿವಿ, ಇನ್ ಇಪ್ಪತ್ತು ವರ್ಷ ಮಾಡಿದ್ರೆ ಜೀವನ ನಮಗ್ ಹೋಕೈತಿ. ಬೇಕಾದಾಗ ಮಾವ,
ಅಲ್ಲ, ನಾವಿಲ್ದೆ ಗತಿ ಇರಂಗಿಲ್ಲ, ಎಟ್ ಮಾತಾಡ್ತಾರಕ್ಕ?
ಅವಿ ಆ ನಾವು ಮಾಡಿ ಹಾಕ್ಲಿಕ್ಕರ ಈಗ ಪಾಸ್ ಬೀಳ್ತೀರಿ.
ಏ ನಾ ದುಡ್ಡು ತಂದು ಹಾಕ್ಲಿಕ್ ನೀ ಎಲ್ ಮಾಡಿ ಹಾಕ್ತಿದ್ದೆ?
ಓ
ಓಯ್ ಓಯ್
ನಾವೇಲಿ ನಾವೇ ಇರ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ಆ
ನಾ ಇಲ್ಲ ಅಂದ್ರೆ ನೀ ಯಾವ ಮಾಡ್ತಿದ್ದಿ?
ನಾವಿದೀವಿ ಅಂತ ನೀವು ಟಾಪ್ ಟಿಪ್ ಆಗಿ ಹರಿದೆಲ್ಲ ಪ್ಯಾಂಟ್ ಹಾಕೊಂಡ್ ಬರ್ತೀರಿ ಗೊತ್ತದ?
ಸಮಾಧಾನವಿ.
ಹಾ
ಹಾ
ಕಾರ್ಯಕ್ರಮಕ್ಕೆ ಎಂಟು ಗಂಟೆಗೆ ಬಂದು ಹತ್ತರ ತನ ಇಬ್ರು ಮೇಕಪ್ ಮಾಡಿರಿ.
ಹಾಯ್
ನಮ್ಮ ಹುಡ್ರು ನೋಡಲ್ಲಿ ಹುಟ್ಟ ಅರ್ಬಿ ಮ್ಯಾಗ ತೊಟ್ಟ ಅರ್ಬಿ ಮ್ಯಾಗ ನೀರ್ ಹಾಸಕ್ ಹೋದಾರ, ಹೊಲಕ್ ಹೋದಾರ, ಎಲ್ರು ಇಲ್ಲೇ ಅದಾರ.
ಏ ಇಲ್ಲಕ್ಕ.
ಜೈ ಜವಾನ್ ಕಲಾಸ್
ಓಯ್ ಓಯ್
ಅಲ್ಲಿ ನೋಡ, ಅವನ್ ಬ್ರ್ಯಾಂಡರ್ ಬ್ರ್ಯಾಂಡರ್ ಯಾವ್ದು?
Original choice.
ಹಗ್ಗ ಅವ ಸರಸ್ ಅವ್ರನ್ನ ಸರಸ್ ಹಗ್ಗ.
ಹಂಗ ಅನ್ನಕತ್ತಿಲ್ಲವ, ಸರಸ್ ಅನ್ನಕತ್ತಿಲ್ಲ.
ಹಾ ಕಳ
ಇತ್ತ ಕಳಸವ್ರ ಇಬ್ರು, ಇತ್ತ ಕಳಸವ್ರ ಇಬ್ರು ನನ್ನ.
ಅಕ್ಕ ಒಂದ್ ಕ್ಯಾಟ್ ವಾಕ್ ಮಾಡಕ್ಕ ಪಿದಾ ಪಿದಾ ಆಗಿರ್ಬೇಕು, ಹುಚ್ಚಿರ್ಬೇಕು ಹುಡುಗ.
ವಾ ಹಾ ಸರಿ ಬಾ ಅವಿ.
ಸರಿ ಸರಿ, ಯಾವ ಸಣ್ಣ ಸಣ್ಣ ನೋಡ್ರಿ, ಕಣ್ ಮುಚ್ಕೋರೆ, ಕಣ್ಣು ಗಪ್ಪ ಆದ್ರ.
ಯಾಕ?
ಆ ಬರ್ಲಿ.
ಹಾ ಎಲ್ಲಾರ ಕ್ಯಾಮ್ರಾ ರೆಡಿ ಐತಿಲ್ಲ?
ಹಾ ಬರ್ಲಿ. ಹಾ ಅಣ್ಣ, ಒಂದು ಒಂದು ಏ ತಡಿ ಅಣ್ಣ, ನಿಮ್ಮ ಕ್ಯಾಮ್ರಾದಾಗ ಈ ಫಿಗರ್ ಹಿಡ್ಸುತ್ತ
ಹಾ ಕ್ಯಾಮ್ರಾ ಹಾಯ್
ಅಲ್ಲ ಕೇಳಿನ ಹೇಳ.
ಅವಿ ಮಾಮ.
ಹಾ ಸ್ಟಾರ್ಟ್. ಮಾಮ ಅನಬೇಡವಿ, ಮಾಮ ಅಂದ್ ಎರಡು ಎಕರೆ ಎಲ್ಲ ಡಮ್ ಅಂದತಿ ಈಗ.
ಏ ಇಲ್ಲಕ್ಕ, ನಾ ಅದೀನಿ ನಾ ಅದೀನಿ, ಅಂಜಬೇಡ ಹೋಗ್ನಿ.
ಹಾ ಅವಿ ಮೊನ್ನೆ ಮಾಡಿದ್ನಲ್ಲ fashion show cat walk ಯಾ
ಹಾ fashion show cat walk.
ಬಾಳ ಹಿಂದಕ್ಕೆ ಹೋಗ್ಬೇಡ, ಕಮಿಟ್ರ ಕಾಕರ್ ಬಂದಾರ.
Yes. ಹಾ ಹೋಗಕ್ಕ.
ವಾವ್,
ವಾ ಸೂಪರ್, ಚಪ್ಪಾಳೆ ಚಪ್ಪಾಳೆ ಕೊಡ್ರಿ.
ಏ ಆ ದೇವ್ರ ಇಬ್ಬರಿಗೆ ಕೆರೆಗೆ ಎಮ್ಮೆ ಹೊಳ್ಳಾಡ್ಬೇಕಾಕೈತಿ.
ನೋಡು ಅಕ್ಕ,
ಅವಿ ನಡಿ ಮನೆಗೆ ಹೋಗೋಣ ಬಾ, ರೊಟ್ಟಿ ಮಾಡಾಕ್ತೀನಿ ನೋಡು.
ಹೌದಲ್ಲ, ರೊಟ್ಟಿ ಅರಿಬೇಕು, ಎಗ್ರಸ್ತಿನ ಜೀವನ ಮಾಡ್ತೀವಿ ನಾವು.
ನಮ್ಮ ಅಕ್ಕ ಯಾಪಲ್ ತಿಂತಾಳೆ, ಯಾಪ ಗೋಡಂಬಿ ದ್ರಾಕ್ಷಿ.
ಆ ಯಾ ಮಮ್ಮಿ ನಮ್ಮವ್ವ
ನಾನು ಈಗ ನಿಮ್ಮ ಅವನ ಹಾ ಮಮ್ಮಿ ಯಾವ ದೇವ್ರಿಗೆ ಒಪ್ಪತ್ತಿದ್ದಾಳದೆ ತಾಯಿದನ?
ರಾವುತ್ರಾಯ ರಾವುತ್ರಾಯಾಗ
ನಿಮ್ಮವ್ವ ಅನಸುತ್ತ ನನಗ, ನೀ ಇಟ್ಟು ದಪ್ಪಾಗ ಗುಂಡು ಗುಂಡಗ ಗುಲಾಬ್ ಜಾಮು ಕಂಡ ಕಾಣ್ಬೇಕಂದ್ರ ಹಾಲಟ್ಟ ಕುಡ್ಸಿಲ್ಲ ನಿಮ್ಮವ್ ನಿನಗ.
ಇರ್ಬೇಕಾರ ಮೂರ್ ಹೊತ್ತು ಹಾಲು ಕುಡ್ಸ್ಯಾಳ. ಮತ್ತೆ
ನೀ ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲಾಗಿ ಕುಡ್ಸ್ಯಾಳ
ಅಕ್ಕ ಬ್ಯಾಡ, ಕುಡಿಬೇಡ.
ಅವಿ ಯಾಲಕ್ಕಿ
ನಿನಗ. ನಿನಗ ಲತಾಗ ಕುಡಿಯ ಕುಡ್ಸ್ಯಾರ.
ಅದು ಯಾಲಕ್ಕಿ ಯಾಲಕ್ಕಿ
ನಾನ ಹೇಲಕ್ಕಿನ ಅಂದೆ. ಏ ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಹಾಕವು, ಏನ್ ಎಲ್ರು ಶಾನ್ಯಾರನ?
ಹಾ
ಹಾಗ ಹಾಲು ಕುಡೀರಿ, ಕುಡ್ದು ಕುಡ್ದು ಹೆಂಗಾಗಿರ್ ನೋಡಲ್ಲಿ ಹಾರಾಡ್ತಿತ್ತಲ್ಲಿ.
ನೀ ಹಾಲು ಕುಡ್ದಿಲ್ಲ?
ಹಾ
ಆ ಕಂಬ ಅಳಿಗಾರಸ, ಲೈಟಿಂಗ್ ಕಂಬ ಬ್ಯಾಡ ಬಾ, ಹೊಳ್ಳಿ ಬರೋದಿಲ್ಲ ನೀ.
ಯಾ ಏ ಆಗುದಿಲ್ಲ ಅಕ್ಕ.
ಹಾ ನೀನು ಅಲ್ಲದ ನೋಡ್ ನಿಮ್ ಹುಡುಗ ಇಬ್ರು ಕೂಡಿ ಅಳ್ಳಾಡ್ಸ್ರಿ ನೋಡೋಣ.
ನಮ್ಮ ದೋಸ್ತ ನಾವು ಕುಡಿದ್ರೆ ದಿನ ಹತ್ತತ್ತು ಕಂಬ ಅಳಿಗಾರಿಸ್ತೀವಿ ನಾವು.
ಅಯ್ಯೋ ಅಯ್ಯೋ ನೀ ನೀನ್
ಹೆಂಗ ಗೊತ್ತನ?
ಹೆಂಗ ಹೆಂಗ
ಯಪ್ಪ ನೀನ್ ಪಾಳೆ ಬಂದಿಲ್ಲ ಕುಂದ್ರ.
ಆಕ ಆ ಇಲ್ಲ ಕಾಕ, ನನಗ್ ನೀಗ್ಲಿಕ್ ನೀ ಬರಿ ಅತ್ತ.
ಹಾ ಹಾ
ನಾನು ನಮ್ಮ ಕಾಕ ಕೂಡ ದಿನ ಹತ್ತತ್ತು ಲೈಟಿಂಗ್ ಕಂಬ ಅಳಿಗಾರಿಸ್ತೀವಿ. ಹೆಂಗ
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 ನಿಮ್ಮ ಅವನ ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಗೆ ನೀನ ಸೀದಾ.
ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ
ಓಕೆ.
ಪಿ ಕೆ ಡಬಸಾವಳಿಗೆ ಅವರು.
Sir, thank you, thank you so much, thank you.
Okay, thank you, ಧನ್ಯವಾದಗಳು. ನಮ್ಮ ಪಲ್ವಿಯವರು ಬಹಳ ಚೆನ್ನಾಗಿ ನೃತ್ಯ ಮಾಡಿ ಹಾಡಿದ್ರು, ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ.
ಅಕ್ಕ, ನಿನಗಿಷ್ಟು ಜನ ನೋಡಕ್ ಬರ್ತಾರಂತ ಅನ್ಕೊಂಡಿಲ್ಲ ಬಿಡಕ್ಕ.
ವಾ ಸೂಪರ್.
ವಿಜಾಪುರ್ ಟು ಸಿಂದಗಿ ಅಡ್ಡಾಡು ಮೇನ್ ಟವರಸ್ ಲಾರಿಗಳ.
ಹಾಗನ್ನಕ್ ಹೋಗ್ಬೇಡ.
ಅವ್ರ ತಂಗ ಟೆನ್ ವೀಲ್ ಲಾರಿಗಳ.
ಹಾಯ್.
ಇದು ತುಂಬಿದ ಬ್ಯಾರಲ್ಲು, ಅರ್ಧ ಬ್ಯಾರಲ್ಲು, ಖಾಲಿ ಬ್ಯಾರಲ್ಲು.
ಮೊನ್ನೆ ರೀ ಮೊನ್ನೆ ರೀ ನಮ್ಮ ಅಕ್ಕ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ್ರಿ.
ಅಲ್ಲ,
ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಅವಿ ಆ ಸೆಲೆಕ್ಟ್ ಮಾಡ್ಕೊಂಡ್ರ ಬದುಕ್ಯಾರ ಏನ್ ಅದಾರ?
ಎಸ್
ಬದುಕ್ಯಾರ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗದಿ ಅಕ್ಕ.
ಆಮಿ
ನೋಡ ಎಷ್ಟ್ ಕ್ಯೂಟ್ ಆಗ್ಯಾಳ, ಬಾವು ಬೇಕಾಗ್ಯಾಳ.
ಮಾಮ
ನಿಜ ಹೇಳ್ರಿ, ನಮ್ಮ ಅಕ್ಕ ಚಂದದಾಳಿಲ್ರಿ?
ಮಾಮ ನಾ
ಅವಿ ಇಲ್ಲಿ ಕೇಳ, ಏಯ್ ಇಲ್ಲಿ ಕೇಳ, ಇಲ್ಲಿ ಇಲ್ಲಿ ಕೇಳ, ಏಯ್ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ,
ನಮ್ಮ ಅಕ್ಕಂಗಿಯರ್ ಅವ್ರ ಮುಂದೆ ಅವಮಾನ ಮಾಡಬೇಡ. ಹಾ ಮತ್ತೆ
ಮತ್ತೆ
ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ಅಯ್ಯ, ನಿಮ್ ಮನಸ್ಸು ಬಹಳ ಸ್ವಚ್ಛ ಐತ್ರಿ, ನಾ ಎಲ್ಲ ನೋಡಿವಿ. ಆದ್ರ
ನೀ ಯಾವಾಗ ನೋಡಿದ್ ಮನಸ್ಸು?
ಹಾ
ಎಷ್ಟೆಷ್ಟು ಹುಡುಗಿಯರ್ ಹೋಗ್ತಾರೋ ಏನೋ ಯಾರಿಗ್ ಗೊತ್ತು, ಎಷ್ಟೆಷ್ಟು ಹುಡುಗಿಯರ್ ಬಿಡ್ತಾರೋ, ಎಷ್ಟೆಷ್ಟು ಹುಡುಗಿಯರ್ ಇರ್ತಾವೋ.
ಎಸ್ ಎಸ್
ನೀವು ಮಾತಾಡ್ಕೊಂತ ಮಾತಾಡ್ಕೊಂತ ಮುಂದ್ ಹಾದ್ರಿ ಹೊಳ್ಳಿ ಬರೋದ ಇಲ್ಲ.
ಆವಿ ನಾ ಏನಾರ ಅಪ್ಪಿ ತಪ್ಪಿ ಬಿದ್ದೆ ಇವ್ರು ಬದುಕದನ ಇಲ್ಲ.
ಅವ್ರ
ಆ ಅಷ್ಟ ಪವರ್ ಪವರ್ಫುಲ್ ನಮ್ಮ ಅಕ್ಕ.
ನಾನು ಅದನ್ನ ಓಕೆ, thank you. ಬರ್ಲಿ ಜೋರ ಚಪ್ಪಳೆ. ಈಗ ನಮ್ಮ ತಂಡದ ಗಾಯಕರು ಗಾಯಕಿಯರಿಂದ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಮಹೇಶ್ ಅವರ ಕಂಠಸಿರಿಯಲ್ಲಿ.
ಅಲ್ಲ, ಎಲ್ಲ ಕಡೆ ಹೊಗಿ ಬರ್ಸುತ್ತ.
ಅಣ್ಣ ದಯವಿಟ್ಟು ಅರ್ಥ ಮಾಡ್ಕೊರೋಣ, ತಂದೆ ತಾಯಿಗೋಸ್ಕರ ಜೀವನ ನಾವು ದುಡಿದಾದ್ರೆ ಎದಕ್ಕೆ ಹೇಳ್ರಿ? ಈ ನಮೂನೆ ನೀತಿಗಟ್ಟಿ ಇಷ್ಟೆಲ್ಲ ಕಷ್ಟ ಪಡುದು ನಮ್ಮ ತಂದೆ ತಾಯಿಗೋಸ್ಕರನ ದುಡಿತೀವಿ, ನಿಮ್ಗೋಸ್ಕರನು ತಂದೆ ತಾಯಿ ಇರ್ತಾರ, ಅರ್ಥ ಮಾಡ್ಕೋರಿ. ಏನ್ ಮಾಡೋದು, ಜಾತ್ರೆಗೆ ಎಲ್ಲ ಒಟ್ಟಾರ ತಗೊಂಡ್ಬಿಟ್ಟಿರ್ತಾವ.
ಅಲ್ಲ, ನೀ ಹೇಳಿದ್ರೆ ಕೇಳಂಗಿಲ್ಲ. ನನ್ನ ಪ್ರೀತಿಯ ಮುದ್ದು ಅಣ್ಣಂದ್ರು,
ಅಯ್ಯೋ ಏಯ್ ಬಿಡ, ಮತ್ತ ಆಟ್ರ ಅದಾರ, ಇನ್ನು ಹೊಸರು ಇಲ್ಲೇ ಬರ್ತಾರೆ ಇನ್ನು.
ಅವಿ
ಹಾ ನನ್ನ ಪ್ರೀತಿಯ ಮುದ್ದು ಅಣ್ಣಂದ್ರು, ಪ್ಲೀಸ್ ಯಾವತ್ತು ಆ ದಾಲಿ ಮಾಡ್ಬೇಡ್ರಿ, ಕೆಳಗಡೆ ಕೂಡ್ರಿ.
ಹಾ ಅವಿ ಅವು L K G U K G ಹೊಡ್ರಲ್ಲ ಅವು.
ಅವಿ ಅಣ್ಣ ಅಣ್ಣ ಅವಿ
ಮತ್ತ
ಏ ಗದ್ಲೆ ಮಾಡ್ಬೇಡ್ರಿ, ಸುಮ್ ಕುಂದ್ರಿ ಅನ್ನಕ.
ಅವ್ರಿಗೆ ಅವ್ರಿಗೆ ಅವ್ ಅಲ್ಲ, ಅವ್ರಿಗೆ ಅಣ್ಣ ಅಂತೀಯಲ್ಲ, ಪಾಪ ಅವ್ರು ತೆಗೆದ ಮಣ್ಣಾಗಿಡ್ಬೇಕನ. ಮನಸ್ಸ ಮನಸ್ ಮನಸ್ಸ.
ಏನದು ಆ ಮನಸ್ಸ ನಮ್ಮ ಅಕ್ಕ ಹಂಗ ಆತರ ತಪ್ಪು ತಿಳ್ಕೊಬೇಡ್ರಿ, ಈ ತರ ಹೇಳ.
ಹಾ ಓಕೆ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
Only ladies.
ಯಾಕ ಇವ್ರ ನಮ್ಮ ಅಣ್ತಮ್ರಲ್ಲನ?
ಯಾರು ಹೇಳ್ದಾರ?
ಹೂ ಅನ್ರಿ, ಒಂದ್ಸಲ ಹೂ ಅನ್ರಿ.
ಅಯ್ ಎಲ್ಲಾರು ಅಣ್ಣ ತಮ್ಮ ಅನ್ನಕತ್ರ ನಾವೇನ್ ಮಠಕ್ ಹೋಗೋದನ? ಹಂಗ ವಿಚಾರ.
ನಮ್ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ನಾವ್ ನಾಲ್ಕೇ ಜನ ಇರ್ಲಕ್ಕ ನಮ್ಮ ಗರ್ಜನೆ ಏನ್ ನಮ್ಮ ತೋರ್ಸ್ಬೇಕು ನಾವು.
ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕ.
ಹಲೋ ಅವಿ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದ್ರ ಗಂಡು ಹುಡ್ರಿಗೆ ಅನ್ಸ್ತೀವನ್ನ.
ಹಾ ಹಂಗ ದಂಡಿಗೆ ಎದರ್ಲಿಲ್ಲ, ತಾಯಿಗೆ ಎದರ್ಲಿಲ್ಲ, ಹತ್ತು ರೂಪಾಯಿ ಲಿಫ್ಟಿ ಕಚ್ಚೋರಿಗೆ ಎದರ್ತೇವಲ್ಲ.
ಹಾ ಇದು ಹತ್ತು ರೂಪಾಯಿ, ಇದು ಥೌಸಂಡ್ ರುಪೀಸ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ನಿನ್ ಸಾವಿರ ರೂಪಾಯಿ ಬ್ರ್ಯಾಂಡ್ ನಮ್ಮ ರೈತರ ಬಾರ್ಕೋಲಿಕ್ ಕಿಮ್ಮತ್ತಿಲ್ಲದ.
ಯಾವಾಗ ಮೊಬೈಲ್ ಕೈಯಾಗ ಬಂತು ಎಚ್ ಡಿ ನೋಡಿ ಅವ್ರ ಮೈಂಡ ಹಾಳಾಗೈತಿ. ಮೊಬೈಲ್ ಪಿಕ್ಚರ್ ಪಿಕ್ಚರ್
ಅವಿ ನಾ ನಾವ್ ನೋಡಿದ್ ನೀ ಯಾವಾಗ ನೋಡಿ?
ವಿಡಿಯೋ ಕಾಲ್ ಮಾಡಿ ನೋಡ್ರಿ ಹೋಗಕ್ಕೆ.
I ಗೆ ಅವಿ ಮಾ
ಏಯ್ ಮೇಯಾ ಕಲಿಪ, ನೀ ಸೈಡ್ ಸರಿಪ.
ಅಕ್ಕ ನೀ ಅಂಜಬೇಡ, ನಾ ಅದೀನಿ.
ಅಂಜಲ್ಲ ನಾವು. ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ, ಇಲ್ಲಿ ಬಿಡ್ತೇವೆ.
ಆ ಅವಿ ನೀ ಅನ್ಸಬೇಡ, ನಿನಗ್ ಲೀಗ್ಲಿಕ್ ನಿಮ್ ತಂಗಿ ಅದಾಳ ಹೇಳಿದೆ.
ಹಾಯ್ ಕಳ್ಸಲ್ಲ. ಹಾ ಓಕೆ
ಇವ ಎಚ್ ಎಂ ಟಿ ಇವ, ಇವ್ರಿಬ್ಬರಿಗೆ ಅಪ್ಪ ಇವ.
ಹಾ ನಮ್ಮಪ್ಪ ನಮ್ಮಪ್ಪ.
ಪಾಪ ಹಳೆಯಾಗ ಅಂಜಬೇಡ.
ಆ ಅಪ್ಪಂದ ಎಲ್ಲ ಹಳಸೆ ಹೋಗೈತಿ ಇವತ್ತ.
ನಾ
ಖ್ಯಾತ ಗಾಯಕಿ, ಬ್ಯೂಟಿ ಕ್ವೀನ್, ಆಮೇಲೆ ಭಾರತ ದೇಶದ ಫ್ಯಾಷನ್ ಶೋ ಅಲ್ಲಿ ಆಯ್ಕೆಯಾಗಿರುವಂತಹ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ.
ಇದೊಂದು ಪ್ಯಾಷನ್ ಬ್ಯಾರೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ. ಆತ್ಮೀಯ ಪ್ರೀತಿಯ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ. ನಿನ್ನ ಹೆಸರೇನಾಯ್ತಲ್ಲ? ಹೆಸರೇನಾವ್ಲಿ? ಅವನ್ ಗೊತ್ತೈತ್ ನಾವ್ ಅಲ್ಲಿ ಗೊತ್ತಾನು. ನಮ್ಮ ತಂಡದ ಖ್ಯಾತ ಗಾಯಕಿ ತುಂಬಿದ ಬ್ಯಾರಲ್ ಪಲ್ವಿ ಅವರಿಗೆ.
ನನ್ನ ನೋಡ ನೋಡಲ್ಲಿ ನಿಮ್ಮ ಹುಡುಗರು ನೋಡ ಹಂಗ ಬಾಯಿ ತಕೊಂಡ ನೋಡ್ತಾವ.
ತಡಿ ಏ ಅಣ್ಣ, ಈ ಲಕ್ಷ್ಮೀನ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಿ.
ಹಾ ನಮ್ಮ ಹೆಣ್ಮಕ್ಳು ಬಂದಾರಾಗ
ಏ ಮೊದಲ ಮತ್ತ ಸುಳ್ಳ ಯಾಕ ಅಣ್ಣ? ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ
ಓಯ್ ತಿಂಡಿ ಎಲ್ಲ ನಿಂದ ಆಗಲೇ ನನಗೂ ಕೈ ಎತ್ತಿದಿ, ಈಗ ಅವಂಗೂ ಕೈ ಎತ್ತಿದಿ. ಲೇ ಪಿಂಡಿ
ನೋಡಲ್ಲಿ ಅಣ್ಣ, ಮೈಲಾರಿ ನೋಡಕ್ ಕೆಟ್ಟ ಬಂದ ಅಲ್ಲಿ ನಿಮ್ಮ ಮಂದಿನೂ ಎತ್ತೈತೆ ಅದರ ಕೈ ನೋಡಲ್ಲ.
ನಮ್ಮ ಮಂದಿ ಗಲಾಟೆ ಇಲ್ಲ ನೋಡಲ್ಲಿ, ಎಷ್ಟು ಸುರಕ್ಷಿತವಾಗಿ ಕುಂತೈತ್ ನೋಡಿ. ಏ ಎಲ್ಲಿದಿರಿ ಆಧಾರ್ ಕಾರ್ಡ್ ಮಂದಿ? ಆಗ ಆಗ ಎಲ್ಲ ಯಾಕ?
ಹಾ ನೀವು ಅಲ್ಲೇ ಇರಿ, ಮುಂದೆ ಬರ್ಬೇಡ್ರಿ. ನಮ್ಮ ಹುಡ್ರು ರೊಚ್ಚಿಗೆದ್ದಾವ ಮೊದ್ಲ.
ಆ?
ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ, ತದನಂತರದಲ್ಲಿ ಪಲ್ವಿ ಅವರ ಕಂಠ ಸಿರಿಯಲ್ಲಿ ಅದ್ಭುತವಾದ.